ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಿಮ್ಮ ಮೊಬೈಲ್ ತುಂಬಾ ಸ್ಲೋ ಆಗಿ ಚಾರ್ಜ್ ಆಗ್ತಿದೆಯಾ? ಒಮ್ಮೆ ನೀವು ಚಾರ್ಜನ್ನು ಕನೆಕ್ಟ್ ಮಾಡಿದಾಗ ನಿಮಗೆ 4 ಗಂಟೆ, 3ರಿಂದ 4 ಗಂಟೆ ಟೈಮ್ ತಗೊಳುತ್ತಾ? ಹಾಗಾದರೆ ನೀವು ಯಾರು ಕೂಡ ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ನಿಮ್ಮ ಮೊಬೈಲ್ನಲ್ಲಿರುವಂಥ ಒಂದು ಸೆಟ್ಟಿಂಗನ್ನು, ಒಂದು ಸೀಕ್ರೆಟ್ ಸೆಟ್ಟಿಂಗನ್ನು ನೀವು ಆನ್ ಮಾಡೋ ಮೂಲಕ ನಿಮ್ಮ ಮೊಬೈಲ್ನ ಚಾರ್ಜಿಂಗ್ ಸ್ಪೀಡನ್ನು ಇನ್ಕ್ರೀಸ್ ಮಾಡ್ಬೋದು. ಹೌದು, ಇದು 99% ಜನರಿಗೆ ಗೊತ್ತಿಲ್ಲ. ಒಂದೇ ಒಂದು ಸೆಟ್ಟಿಂಗನ್ನು ನೀವು ಎನೇಬಲ್ ಮಾಡೋ ಮೂಲಕ ನಿಮ್ಮ ಮೊಬೈಲ್ ಚಾರ್ಜಿಂಗ್ ಸ್ಪೀಡನ್ನು ನೀವು ಸ್ಪೀಡಾಗಿ ಮಾಡ್ಬೋದು. ನಿಮ್ಮದು ಯಾವುದೇ ಕಂಪ್ನಿಯ ಫೋನ್ ಇರ್ಬೋದು, ಓಲ್ಡ್ ಫೋನ್ ಆಗಿರ್ಬೋದು, ಹೊಸ ಫೋನ್ ಆಗಿರ್ಬೋದು, ಯಾವುದೇ ಕಂಪ್ನಿಯ ಫೋನ್ ಆಗಿರ್ಬೋದು, ನಿಮ್ಮ ಮೊಬೈಲ್ನಲ್ಲಿ ಈ ಒಂದು ಸೆಟ್ಟಿಂಗನ್ನು ನೀವು ಎನೇಬಲ್ ಮಾಡೋ ಮೂಲಕ ನಿಮ್ಮ ಚಾರ್ಜಿಂಗ್ ಸ್ಪೀಡನ್ನು ನೀವು ಇನ್ಕ್ರೀಸ್ ಮಾಡ್ಬೋದು. ನಾರ್ಮಲಾಗಿ ನಿಮ್ಗೆ ಇವಾಗ 3ರಿಂದ 4 ಗಂಟೆ Full Charge ಆಗೋಕ್ಕೆ ಟೈಮ್ ತಗೊಳ್ತಿದ್ರೆ, ಈ ಸೆಟ್ಟಿಂಗ್ ಮಾಡಿದ ನಂತರ ಕೇವಲ 30 ನಿಮಿಷದಲ್ಲಿ ನಿಮ್ಮ ಮೊಬೈಲ್ Full Charge ಆಗುತ್ತೆ. ಯಾವ ಸೆಟ್ಟಿಂಗ್ ನೀವು ಯಾವ ರೀತಿ ಮಾಡಬೇಕು ನಿಮಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರು ಕೂಡ ಇದು ಸ್ಕಿಪ್ ಮಾಡಬೇಡಿ, ನಿಮಗೆ ವೆರಿ ವೆರಿ ಯೂಸ್ಫುಲ್ ವಿಡಿಯೋ ಆಗುತ್ತೆ. ಸೊ ಯಾರ ಮೊಬೈಲ್ ಚಾರ್ಜಿಂಗ್ ತುಂಬಾ ಸ್ಲೋ ಆಗ್ತಿದೆ ಪ್ರತಿಯೊಬ್ಬರಿಗೂ ವೆರಿ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಫ್ರೆಂಡ್ಸ್, ಮೊದಲೇದಾಗಿ ವಿಡಿಯೋಗೊಂದು ಪ್ರತಿಯೊಬ್ಬರು ಲೈಕ್ ಮಾಡಿ. ಅದೇ ರೀತಿಯಲ್ಲಿ ಕಮೆಂಟ್ ಬಾಕ್ಸಲ್ಲಿ ನೀವು ಯಾವ ಫೋನನ್ನು ಯೂಸ್ ಮಾಡ್ತಿದ್ದೀರಾ, ನಿಮ್ಮ ಫೋನ್ನ ನೇಮನ್ನು ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಈ ರೀತಿ ಕಮೆಂಟ್ ಮಾಡಿ. ಇದರಿಂದ ನಾವು ಸೇಮ್ ಮೊಬೈಲ್ ಬಗ್ಗೆ ಹೆಚ್ಚಿನ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಿಮ್ಮ ಮೊಬೈಲ್ನ ನೇಮನ್ನು ಪ್ರತಿಯೊಬ್ಬರು ಮಿಸ್ ಮಾಡದೆ ಇಲ್ಲಿ ಈ ರೀತಿಯಾಗಿ ಸೆಂಡ್ ಮಾಡಿ, ಅಂದರೆ ಕಮೆಂಟ್ ಮಾಡಿ. ಅದೇ ರೀತಿಯಲ್ಲಿ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಿ ಪ್ರತಿಯೊಬ್ಬರು ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ ಆಲ್ ಅನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಾವು 100ಕ್ಕೆ 100 ವರ್ಕ್ ಆಗುವಂಥ ಯುನಿಕ್ ಆದ ವೀಡಿಯೋನ ಮಾತ್ರ ಮಾಡ್ತೀವಿ. ಹಾಗಾಗಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಿಮಗೆ ನಿಮ್ಮ ಮೊಬೈಲ್ನ ಚಾರ್ಜಿಂಗ್ ಬಂದುಬಿಟ್ಟು ತುಂಬಾ ಸ್ಲೋ ಆಗ್ತಿದ್ರೆ, ಕೆಲವೊಂದು ಫೋನಲ್ಲಿ 3ರಿಂದ 4 ಗಂಟೆ ತನಕ Full Charge ಆಗುತ್ತೆ ತಗೊಳುತ್ತೆ. ಕೆಲವೊಂದು ಫೋನಲ್ಲಿ ಕೇವಲ 30 ಮಿನಿಟಲ್ಲಿ ನಿಮ್ಮ ಫೋನ್ Full Charge ಆಗುತ್ತೆ. ಹಾಗಾದರೆ ಇವೆರಡು ಮೊಬೈಲಲ್ಲಿ ಏನು ವ್ಯತ್ಯಾಸ, ಯಾವ ಸೆಟ್ಟಿಂಗ್ ನೀವು ಮಾಡಬೇಕು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹೌದು, ಇಲ್ಲೇ ತನಕ ನಿಮ್ಮ ಮೊಬೈಲ್ ತುಂಬಾ ಸ್ಲೋ ಆಗಿ ಆಗ್ತಿದ್ರೆ ನೀವು ಮಾಡಬೇಕಾಗಿರೋದು ಕೇವಲ 4 ಸೆಟ್ಟಿಂಗು ಪ್ಲಸ್ ಒಂದು ಬೋನಸ್ ಸೆಟ್ಟಿಂಗ್ ಕೂಡ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಕೊನೆ ತನಕ ನೋಡ್ತೀರಿ ಅವರಿಗೊಂದು ಬೋನಸ್ ಸೆಟ್ಟಿಂಗ್ ಕೂಡ ತಿಳಿಸ್ಕೊಡ್ತೀನಿ. ನಾನು ಹೇಳುವಂಥ ಈ ಸೆಟ್ಟಿಂಗನ್ನು ನೀವು ಎಲ್ಲ ಸೆಟ್ಟಿಂಗನ್ನು ನೀವು ಮಾಡಿದ್ದೇ ಹೋದಾದರೆ 3 ಗಂಟೆ Full Charge ಆಗೋಕ್ಕೆ ಟೈಮ್ ತಗೊಳ್ತಿದ್ರೆ ಈ ಸೆಟ್ಟಿಂಗ್ ಮಾಡಿದ ನಂತರ ಎಷ್ಟು ಸ್ಪೀಡ್ ಆಗುತ್ತೆ ಅಂತ ನೀವು ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ನಾನು ನಿಮಗೆ ಇವಾಗ ಹೇಳಲ್ಲ, ನೀವು ಖುದ್ದಾಗಿ ಈ ಸೆಟ್ಟಿಂಗನ್ನು ನಿಮ್ಮ ಫೋನಲ್ಲಿ ಮಾಡಿ ನೋಡಿ, ಆಮೇಲೆ ನೀವು ಕಮೆಂಟ್ ಮಾಡಿ ಇದು ವರ್ಕ್ ಆಗುತ್ತೋ ಇಲ್ಲ ಅಂತ. ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ನಾನು 5 ಸೆಟ್ಟಿಂಗನ್ನು ತಿಳಿಸ್ಕೊಡ್ತೀನಿ. 5ರಲ್ಲಿ 5 ಮಾಡಿದರೆ ಮಾತ್ರ ಇದು 100ಕ್ಕೆ 100 ವರ್ಕ್ ಆಗುತ್ತೆ. ಗೈಸ್, ಮೊದಲೇದಾಗಿ ನೀವು ಮಾಡಬೇಕಾಗಿರೋದು ನಿಮ್ಮದು ಯಾವುದೇ ಫೋನ್ ಆಗಿರ್ಬೋದು, ಸೆಟ್ಟಿಂಗನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಅಡಿಷ್ನಲ್ ಸೆಟ್ಟಿಂಗ್ ಬರಬೇಕಾಗುತ್ತೆ. ಅಡಿಷ್ನಲ್ ಸೆಟ್ಟಿಂಗ್ ಹೋಗಿ ನಂತರ ಇಲ್ಲಿ Developer ಆಪ್ಷನ್ ನೀವು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. Developer ಆಪ್ಷನ್ ನೋಡ್ಬೋದು, ಇವಾಗ ಇಲ್ಲಿ ನಂದು ಆನ್ ಆಗಿದೆ. ಇಲ್ಲಿ ಟಾಪಲ್ಲಿ ಆನ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಕೆಲವೊಂದು ಫೋನಲ್ಲಿ Developer ಆಪ್ಷನ್ ಕ್ರಿಯೇಟ್ ಆಗಿರಲಿಲ್ಲ ನಾರ್ಮಲಾಗಿ. ನಿಮ್ಮ ಫೋನಲ್ಲಿ ಇನ್ನೂ ಕ್ರಿಯೇಟ್ ಮಾಡಿಲ್ಲ ಅಂತೇಳಿದ್ರೆ ನೀವು ಕ್ರಿಯೇಟ್ ಮಾಡಬೇಕಂತೇಳಿದ್ರೆ ನಿಮ್ಮ ಸೆಟ್ಟಿಂಗ್ ಫೋನ್ನ ಸೆಟ್ಟಿಂಗ್ ಹೋಗಿ ಅಬೌಟ್ ಫೋನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಬಿಲ್ಡ್ ನಂಬರ್ ಮೇಲೆ 7 ಟೈಮ್ಸ್ ಅಂದರೆ 7 ಬಾರಿ ನೀವು ಕ್ಲಿಕ್ ಮಾಡಿದಾಗ ನಿಮಗೆ Developer ಆಪ್ಷನ್ ಕ್ರಿಯೇಟ್ ಆಗುತ್ತೆ. ಎಲ್ಲ ಫೋನಲ್ಲಿ ಕೂಡ ಇದನ್ನು ಕ್ರಿಯೇಟ್ ಮಾಡ್ಕೋಬೋದು. ಕ್ರಿಯೇಟ್ ಮಾಡಿದ ನಂತರ ಸರ್ಚ್ ಬಾರಲ್ಲಿ Developer ಆಪ್ಷನ್ ಸರ್ಚ್ ಮಾಡಿದ ನಿಮಗೆ ಆಪ್ಷನ್ ಬರುತ್ತೆ. ಇದರಲ್ಲಿ ನೀವು 4 ಸೆಟ್ಟಿಂಗ್ ಮಾಡಬೇಕಾಗುತ್ತೆ, ಪ್ಲಸ್ ಒಂದು ನಿಮ್ಗೆ ಬೋನಸ್ ಸೆಟ್ಟಿಂಗ್ ತಿಳಿಸ್ಕೊಡ್ತೀನಿ. ಗೈಸ್, ಇಲ್ಲಿ ಮೊದಲೇ ಸೆಟ್ಟಿಂಗ್ ಬಂದುಬಿಟ್ಟು ನೀವು ಇದರಲ್ಲಿ ಇದನ್ನು ಆನ್ ಮಾಡಿದ ನಂತರ ಇಲ್ಲಿ ಸ್ಕ್ರಾಲ್ ಡೌನ್ ಮಾಡಬೇಕಾಗುತ್ತೆ. ಇಲ್ಲಿ ಒಂದು ಸೆಟ್ಟಿಂಗ್ ನೋಡ್ಬೋದು, Keep screen on while charging ಅಂತ ಬಂದಿರುತ್ತೆ. ಇದು ನಿಮ್ಮದು ಬೈ ಡಿಫಾಲ್ಟಾಗಿ ಆನ್ ಇರುತ್ತೆ. ಸೊ ಇದರಿಂದ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮೊಬೈಲ್ ನೀವು ಚಾರ್ಜ್ ಹಾಕಿದಾಗ ನಿಮ್ಮ ಸ್ಕ್ರೀನ್ ಆನ್ ಆಗ್ತಿರುತ್ತೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಬಟ್ ಇದರಲ್ಲಿ ಏನು ನಿಮಗೆ ಲಾಸ್ ಆಗುತ್ತೆ ಅಂತ ಹೇಳಿದ್ರೆ, ಮೊಬೈಲ್ ಚಾರ್ಜ್ ಆಗ್ತಿರುತ್ತೆ ಒಂದು ಸೈಡಲ್ಲಿ, ಇನ್ನೊಂದು ಸೈಡಲ್ಲಿ ಸ್ಕ್ರೀನ್ ಆನ್ ಆಗ್ತಿದೆ ಅಂತ ಹೇಳಿದ್ರೆ ಚಾರ್ಜ್ ಕೂಡ ಖಾಲಿ ಆಗ್ತಿರುತ್ತೆ. ಸೊ ಇಲ್ಲಿ ಚಾರ್ಜ್ ಆಗ್ತಿರುತ್ತೆ, ಒಂದು ಸೈಡಲ್ಲಿ ಡಿಸ್ಚಾರ್ಜ್ ಆಗ್ತಿರುತ್ತೆ. ಇದರಿಂದ ನಿಮ್ಮ ಮೊಬೈಲ್ ಚಾರ್ಜ್ ಆಗೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕಂತ ಹೇಳಿದ್ರೆ ಈ ಸೆಟ್ಟಿಂಗನ್ನು ಇಲ್ಲಿ ಆಫ್ ಮಾಡಬೇಕಾಗುತ್ತೆ. ಇವಾಗ ನಿಮ್ಮ ಮೊಬೈಲ್ ಚಾರ್ಜ್ ಹಾಕಿದಾಗ ಸ್ಕ್ರೀನ್ ಆನ್ ಆಗಲ್ಲ, ಇದರಿಂದ ನಿಮ್ಮ ಬ್ಯಾಟ್ರಿ ಬೇಗನೆ ಚಾರ್ಜ್ ಆಗುತ್ತೆ. ಇದು ಬಂದುಬಿಟ್ಟು ಒಂದನೇ ಸೆಟ್ಟಿಂಗು. ಇನ್ನು ಎರಡನೇ ಸೆಟ್ಟಿಂಗ್ ನಿಮಗೆ ಇದೇ Developer ಆಪ್ಷನಲ್ಲೇ ಸಿಗುತ್ತೆ. ಇದಕ್ಕೆ ನೀವು ಏನು ಮಾಡಬೇಕಂತ ಹೇಳಿದ್ರೆ ಸ್ವಲ್ಪ ಇಲ್ಲಿ ಕೆಳಗೆ ಬರಬೇಕಾಗುತ್ತೆ. ಗೈಸ್, ಇಲ್ಲಿ ನೋಡ್ಬೋದು ವೈಫೈ ಸ್ಕ್ಯಾನ್ ಥ್ರೊಟಲಿಂಗ್ ಅಂತ ಇದೆ ನೋಡ್ಬೋದು. ಇದರ ಕೆಳಗೆ ಸ್ಪಷ್ಟವಾಗಿ ಇಲ್ಲಿ ಬರೆದಿದ್ದಾರೆ reduces battery drain and improves network performance. ಇದು ನಿಮ್ಮದು ಬೈ ಡಿಫಾಲ್ಟ್ ಆಗಿ ನಿಮ್ಮ ಫೋನಲ್ಲಿ ಆಫ್ ಇರುತ್ತೆ. ಇದನ್ನು ನೀವು ಇಲ್ಲಿ ಆನ್ ಮಾಡಬೇಕಾಗುತ್ತೆ. ಇದನ್ನು ಆನ್ ಮಾಡಿದರೆ ನಿಮಗೆ ಗೊತ್ತಿದ್ದಂಗೆ ಇಲ್ಲಿ ಕರೆಕ್ಟಾಗಿ ಮೆನ್ಷನ್ ಮಾಡಿದರೆ ಬ್ಯಾಟ್ರಿ ಡ್ರೈನ್ ಆಗ್ತಿರುತ್ತಲ್ಲ ಅದನ್ನು ಕಡಿಮೆ ಮಾಡುತ್ತೆ, ನೆಟ್ವರ್ಕ್ ಪರ್ಫಾರ್ಮೆನ್ಸನ್ನು ಇಂಪ್ರೂವ್ ಮಾಡುತ್ತೆ. ಹಾಗಾಗಿ ಇದನ್ನು ಆನ್ ಮಾಡ್ಕೋಬೇಕಾಗುತ್ತೆ. ಸೊ ನಿಮ್ಮ ಮೊಬೈಲ್ನ ಚಾರ್ಜ್ ಖಾಲಿ ಆಗೋಕ್ಕೆ ಯಾವುದೆಲ್ಲ ಒಂದು ಇಂಪ್ಯಾಕ್ಟ್ ಆಗ್ತಿರುತ್ತೋ ಅದೆಲ್ಲವನ್ನು ಸ್ಟಾಪ್ ಮಾಡಿಬಿಟ್ಟು ಬ್ಯಾಟ್ರಿ ಡಿಸ್ಚಾರ್ಜನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ನೆಟ್ವರ್ಕ್ ಸ್ಪೀಡನ್ನು ಕೂಡ, ಅಂದರೆ ನೆಟ್ವರ್ಕ್ ಪರ್ಫಾರ್ಮೆನ್ಸನ್ನು ಕೂಡ ಇದು ಇಂಪ್ರೂವ್ ಮಾಡುತ್ತೆ. ಹಾಗಾಗಿ ಎರಡನೇ ಸೆಟ್ಟಿಂಗಲ್ಲಿ ಇದನ್ನು ನೀವು ಆನ್ ಮಾಡ್ಕೋಬೇಕಾಗುತ್ತೆ. ಇದು ಬಂದುಬಿಟ್ಟು ಎರಡನೇ ಸೆಟ್ಟಿಂಗು. ಇನ್ನು 3 ಮತ್ತು 4ನೇ ಸೆಟ್ಟಿಂಗ್ ಕೂಡ ವೆರಿ ಇಂಪಾರ್ಟೆಂಟು. ಜೊತೆಗೆ ಕೊನೆ ತನಕ ನೋಡಿದವರಿಗೆ ಬೋನಸ್ ಸೆಟ್ಟಿಂಗ್ ಕೂಡ ತಿಳಿಸ್ಕೊಡ್ತೀನಿ, ಅದು ಕೂಡ ನಿಮಗೆ ವೆರಿ ವೆರಿ ಯೂಸ್ಫುಲ್ ಆಗುತ್ತೆ. ಗೈಸ್, ಇಲ್ಲಿ ಮೂರನೇ ಸೆಟ್ಟಿಂಗ್ ನೀವು ಇಲ್ಲಿ ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಬೇಕಾಗುತ್ತೆ. ಸ್ಕ್ರಾಲ್ ಡೌನ್ ಮಾಡಿದಾಗ ನೋಡ್ಬೋದು, ಇಲ್ಲಿ ಒಂದು ಆಪ್ಷನ್ ನೋಡ್ಬೋದು, ಮೊಬೈಲ್ ಡಾಟಾ ಆಲ್ವೇಸ್ ಆ್ಯಕ್ಟಿವ್ ಅಂತ ಇರುತ್ತೆ. ಇದು ನಿಮ್ಮದು ಬೈ ಡಿಫಾಲ್ಟ್ ಆಗಿ ನಿಮ್ಮದು ಆನ್ ಇರುತ್ತೆ. ಇದನ್ನು ನೀವು ನಿಮ್ಮ ಸೆಟ್ಟಿಂಗಲ್ಲಿ ಆಫ್ ಮಾಡಬೇಕಾಗುತ್ತೆ. ಯಾಕಂತೇಳಿದ್ರೆ ಇದನ್ನು ಮೊದಲಾಗಿ ಇಲ್ಲಿ ಆಫ್ ಮಾಡ್ತೀನಿ. ಆನ್ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಡಾಟಾವನ್ನು ಪದೇ ಪದೇ ಇಲ್ಲಿ ಆಫ್ ಮಾಡಿದರೂ ಕೂಡ ನೋಟಿಫಿಕೇಷನ್ ಬರಲಿ, ಅದು ಮತ್ತೆ ಆಟೋಮೆಟಿಕ್ಕಾಗಿ ಒಂದು ಕೆಲವೊಂದು ಸೆಕೆಂಡ್ ಆದ ನಂತರ ಮತ್ತೆ ಆನ್ ಆಗುತ್ತೆ. ಇದರಿಂದ ನಿಮಗೆ ಎರಡು ಲಾಸ್ ಆಗುತ್ತೆ. ಡಾಟಾ ಆನ್ ಆಗೋದ್ರಿಂದ ಬ್ಯಾಕ್ಗ್ರೌಂಡಲ್ಲಿ ಡಾಟಾ ಕನ್ಸ್ಯೂಮ್ ಆಗ್ತಿರುತ್ತೆ. ಎರಡನೇದಾಗಿ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಿರೋದ್ರಿಂದ ನಿಮ್ಮ ಮೊಬೈಲ್ ಬ್ಯಾಟ್ರಿ ಕೂಡ ಬೇಗನೆ ಖಾಲಿ ಆಗ್ತಿರುತ್ತೆ. ಬ್ಯಾಟ್ರಿ ಬೇಗನೆ ಖಾಲಿ ಆಗ್ತಿರುತ್ತೆ ಅಂತ ಹೇಳಿದ್ರೆ ಮೊಬೈಲ್ ಚಾರ್ಜ್ ಆಗೋಕೆ ಕೂಡ ತುಂಬ ಟೈಮ್ ತಗೊಳುತ್ತೆ, ಅಂದರೆ ಎಟ್ ಎ ಟೈಮಲ್ಲಿ ಡಿಸ್ಚಾರ್ಜ್ ಆಗ್ತಿರುತ್ತೆ. ಹಾಗಾಗಿ ಇದನ್ನು ಕೂಡ ನೀವು ಇಲ್ಲಿ ಆಫ್ ಮಾಡಬೇಕಾಗುತ್ತೆ. ಮೊಬೈಲ್ ಡಾಟಾ ಆಲ್ವೇಸ್ ಆ್ಯಕ್ಟಿವ್ನ ಇಲ್ಲಿ ಆಫ್ ಮಾಡಬೇಕಾಗುತ್ತೆ. ಇದು ಬಂದುಬಿಟ್ಟು ಮೂರನೇ ಸೆಟ್ಟಿಂಗು. ಇನ್ನು ನಾಲ್ಕನೇ ಮತ್ತು ಐದನೇ ಸೆಟ್ಟಿಂಗ್ ತಿಳಿಸ್ಕೊಡ್ತೀನಿ, ವೆರಿ ವೆರಿ ಇಂಪಾರ್ಟೆಂಟು ಗೈಸ್. ನಾಲ್ಕನೇ ಸೆಟ್ಟಿಂಗಲ್ಲಿ ನೀವು ಇಲ್ಲೇ ನೀವು ಅದೇ ಸೆಟ್ಟಿಂಗಲ್ಲಿ ಬರುತ್ತೆ, ನೀವು ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ಬ್ಯಾಕ್ಗ್ರೌಂಡ್ ಪ್ರೊಸೆಸ್ ಲಿಮಿಟ್ ಅಂತ ವೆರಿ ವೆರಿ ಇಂಪಾರ್ಟೆಂಟ್ ಸೆಟ್ಟಿಂಗ್. ಇದು ತುಂಬ ಮಂದಿ ಮಾಡಲ್ಲ. ಬ್ಯಾಕ್ಗ್ರೌಂಡ್ ಪ್ರೊಸೆಸ್ ಲಿಮಿಟಲ್ಲಿ ಇದು ನಿಮ್ಮದು ನಿಮ್ಮ ಹೊಸ ಫೋನಲ್ಲಿ ಸ್ಟ್ಯಾಂಡರ್ಡ್ ಲಿಮಿಟ್ ಅಂತ ಇರುತ್ತೆ. ಅಂತೇಳಿದರೆ ಎಷ್ಟೇ ಬೇಕಿದ್ದರೂ ಎಷ್ಟೇ ಅಪ್ಲಿಕೇಶನ್ ಬೇಕಿದ್ದರೂ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗೋಕ್ಕೆ ಇದು ಪರ್ಮಿಷನ್ ಕೊಡುತ್ತೆ. ಇದರಿಂದ ಬ್ಯಾಕ್ಗ್ರೌಂಡಲ್ಲಿ ಮಲ್ಟಿಪಲ್ ಅಪ್ಲಿಕೇಶನ್ ರನ್ ಆಗ್ತಿದೆ ಅಂತೇಳಿದರೆ ನಿಮ್ಮ ಮೊಬೈಲ್ ಪ್ರೊಸೆಸರ್ ಮೇಲೆ ಲೋಡ್ ಆಗುತ್ತೆ, ಜೊತೆಗೆ ಬ್ಯಾಟ್ರಿ ಬೇಗನೆ ಖಾಲಿ ಆಗುತ್ತೆ. ಇದು ಬ್ಯಾಟ್ರಿ ಬೇಗನೆ ಖಾಲಿ ಆಗ್ತಿದೆ ಅಂತೇಳಿದರೆ ಚಾರ್ಜಿಂಗ್ ಟೈಮ್ ಕೂಡ ಟೈಮ್ ತಗೊಳುತ್ತೆ. ಆವಾಗ ನೀವು ಅದಕ್ಕೆ ನೀವು ಏನು ಮಾಡಬೇಕಂತೇಳಿದ್ರೆ ಇಲ್ಲಿ ಅಟ್ಮೋಸ್ಟ್ 4 ಪ್ರೊಸೆಸ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ಇಲ್ಲಿ ಕೇವಲ 4 ಅಪ್ಲಿಕೇಶನ್ ಮಾತ್ರ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಅದರ ನಂತರ ಹೊಸ ಅಪ್ಲಿಕೇಶನ್ ನೀವು ಓಪನ್ ಮಾಡಿದಾಗ ಪ್ರೀವಿಯಸ್ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಈ ರೀತಿಯಾಗಿ ನೀವು ಇಲ್ಲಿ 4 ಅಟ್ಮೋಸ್ಟ್ 4 ಪ್ರೊಸೆಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಇಂಪಾರ್ಟೆಂಟ್ ಸೆಟ್ಟಿಂಗು. 4 ಸೆಟ್ಟಿಂಗ್ ಆಯಿತು. ಇಲ್ಲೇ ತನಕ ನೀವು ನೋಡಿದ್ರೆ ಅಂತೇಳಿ ನಿಮಗೊಂದು ಬೋನಸ್ ಸೆಟ್ಟಿಂಗ್ ತಿಳಿಸ್ಕೊಡ್ತೀನಿ. ಈ ಬೋನಸ್ ಸೆಟ್ಟಿಂಗನ್ನು ನೀವು ಮಾಡಿದ ನಂತರ ನಿಮ್ಮ ಮೊಬೈಲ್ನ ಸ್ಪೀಡ್ ಬಂದುಬಿಟ್ಟು ಡಬಲ್ ಆಗುತ್ತೆ, ಡೈರೆಕ್ಟಾಗಿ ಡಬಲ್ ಆಗುತ್ತೆ. ಈ 4 ಸೆಟ್ಟಿಂಗ್ ಮಾಡಿದ ನಂತರ ಇದನ್ನು ನೀವು ಮಾಡಬೇಕಾಗುತ್ತೆ. ಗೈಸ್, 4ನೇ ಸೆಟ್ಟಿಂಗ್ ಮಾಡಬೇಕಂತೇಳಿದ್ರೆ ಇದಕ್ಕೆ ನಿಮಗೆ ಸಿಸ್ಟಮಲ್ಲಿ ಯಾವುದೇ ಒಂದು ಸೆಟ್ಟಿಂಗ್ ಸಿಗೋಲ್ಲ. ಇದಕ್ಕೆ ನೀವು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಯೂಸ್ ಮಾಡಬೇಕಾಗುತ್ತೆ. ಈ ಅಪ್ಲಿಕೇಶನ್ನ ಡೈರೆಕ್ಟ್ ಲಿಂಕನ್ನು ವೀಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಅಂದರೆ ವೀಡಿಯೋದ ಟೈಟಲ್ ಕ್ಲಿಕ್ ಮಾಡಿದಾಗ ಅಲ್ಲಿ ಲಿಂಕ್ ಸಿಗುತ್ತೆ, ಅಲ್ಲಿಂದ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಅಪ್ಲಿಕೇಶನ್ ಬಂದುಬಿಟ್ಟು ನಿಮಗೆ 100% ಎಲ್ಲ ಫೋನಲ್ಲಿ ಸಪೋರ್ಟ್ ಆಗುತ್ತೆ. ನನ್ನ 3 ಫೋನೆಲ್ಲ ಚೆಕ್ ಮಾಡಿದ್ದೀನಿ, 3 ಫೋನಲ್ಲಿ ಸಪೋರ್ಟ್ ಆಗುತ್ತೆ. ಇದನ್ನು ನೀವು ಸಿಂಪಲಾಗಿ ಓಪನ್ ಮಾಡಿಬಿಟ್ಟು ನಂತರ ಇಲ್ಲಿ ಕೆಳಗೆ ನೋಡ್ಬೋದು, ಇದರಲ್ಲಿ ನಿಮಗೆ ನಿಮ್ಮ battery capacity, temperature, battery level, status ಎಲ್ಲ ಕೂಡ ಇಲ್ಲಿ ಹೆಲ್ತ್ ಏನಿದೆ ಎಲ್ಲವನ್ನು ತೋರಿಸುತ್ತೆ. ಇದನ್ನು ನೀವು ಏನು ಮಾಡಬೇಕಂತೇಳಿ ಈ ಅಪ್ಲಿಕೇಶನ್ ಸಿಂಪಲಾಗಿ ಓಪನ್ ಮಾಡಿಬಿಟ್ಟು ನಂತರ ಚಾರ್ಜರನ್ನು ಕನೆಕ್ಟ್ ಮಾಡಿ ಸಿಂಪಲಾಗಿ ಕೆಳಗೆ ಇಲ್ಲಿ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದ್ರಾಯಿತು. ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇದು ಬ್ಯಾಟ್ರಿ ನಿಮ್ಮ ಮೊಬೈಲಲ್ಲಿ ಯಾವುದೆಲ್ಲ ಸ್ಲೋ ಆಗಿ ಚಾರ್ಜ್ ಮಾಡೋಕ್ಕೆ, ಅಂದರೆ ಚಾರ್ಜಿಂಗನ್ನು ಸ್ಟಾಪ್ ಮಾಡ್ತಿದೆ, ಬ್ಯಾಟ್ರಿ ಡ್ರೈನನ್ನು ಮಾಡ್ತಿದೆ, ಅದೆಲ್ಲ ಪ್ರೊಸೆಸನ್ನು ಇದು ಸ್ಟಾಪ್ ಮಾಡಿ ನಿಮ್ಮ ಮೊಬೈಲ್ ಚಾರ್ಜ್ ಸ್ಪೀಡಾಗಿ ಆಗೋಕೆ ಮಾಡುತ್ತೆ. ನೀವು ಸ್ಕ್ರೀನಲ್ಲಿ ನೋಡ್ತಿರ್ಬೋದು ಎಷ್ಟು ಸ್ಪೀಡಾಗಿ ಟೈಮಿಂಗ್ಸ್ ಇಲ್ಲಿ ರನ್ ಆಗ್ತಿದೆ, ಅಂದರೆ ಬ್ಯಾಟ್ರಿ ಇಲ್ಲಿ ಚಾರ್ಜ್ ಆಗ್ತಿದೆ. ನೀವು ಲೈವ್ ಆಗಿ ನೋಡ್ಬೋದು ಎಷ್ಟು ಸ್ಪೀಡಾಗಿ ರನ್ ಆಗ್ತಿದೆ. ಈ ರೀತಿಯಾಗಿ ಕೂಡ ನೀವು ನಿಮ್ಮ ಮೊಬೈಲಲ್ಲಿ ಈ ಅಪ್ಲಿಕೇಶನ್ ಮೂಲಕ ನಿಮ್ಮ ಮೊಬೈಲ್ನ ಚಾರ್ಜಿಂಗ್ ಸ್ಪೀಡನ್ನು ಡಬಲ್ ಮಾಡ್ಬೋದು. ಈ ಅಪ್ಲಿಕೇಶನ್ ನೀವು ಯಾವುದೇ ಕಂಪನಿ ಫೋನ್ ಆದರೂ ಕೂಡ ಸಪೋರ್ಟ್ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ, ಅವರಿಗೂ ಹೆಲ್ಪ್ ಆಗಲಿ. ವಿಡಿಯೋನ ಲೈಕ್ ಮಾಡಿ. ಜೊತೆಗೆ ಈ ಎಲ್ಲ ಟ್ರಿಕ್ಸನ್ನು ಅಪ್ಲೈ ಮಾಡಿದ ನಂತರ ನಿಮ್ಮ ಮೊಬೈಲ್ ಚಾರ್ಜಿಂಗ್ ಟೈಮ್ ಎಷ್ಟು ಸ್ಪೀಡ್ ಆಯಿತು ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಯೂಸ್ಫುಲ್ ಆದರೂ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.